ಶ್ರೀಬೀರೇಶ್ವರ ಉಣ್ಣೆ ಹತ್ತಿ ರೇಷ್ಮೆ ಮತ್ತು ಕೈಮಗ್ಗ ನೇಕಾರರ ಉತ್ಪಾದನಾ ಮತ್ತು ಮಾರಾಟ ಕೈಗಾರಿಕಾ ಸಹಕಾರ ಸಂಘ ಉಜ್ಜಯಿನಿ ಆಡಳಿತ ಮಂಡಳಿಯ ನಿರ್ದೇಶಕರ ಆಯ್ಕೆ. ಕೊಟ್ಟೂರು ಶ್ರೀ ಬೀರೇಶ್ವರ ಉಣ್ಣೆ ಹತ್ತಿ ರೇಷ್ಮೆ ಮತ್ತು ಕೈಮಗ್ಗ ನೇಕಾರ ಉತ್ಪಾದನಾ ಮತ್ತು ಮಾರಾಟ ಕೈಗಾರಿಕಾ ಸಹಕಾರ ಸಂಘ ಉಜ್ಜಯಿನಿ ಇದರ ಆಡಳಿತ ಮಂಡಳಿಯ ನಿರ್ದೇಶಕ ಚುನಾವಣೆ ದಿನಾಂಕ 24-11-2024ರಂದು ಒಟ್ಟು 12 ನಿರ್ದೇಶಕರಲ್ಲಿ 7 ಸ್ಥಾನಕ್ಕೆ ಸ್ಪರ್ಧೆ ನಡೆಯುತ್ತದೆ. ನಾಗರಾಜ ಮುಗನ್ನವರ್, ಮಂಜುನಾಥ ತಾತಪರ, ಸಿದ್ದಲಿಂಗಪ್ಪ ಬಿಂಗಿ, ನಾಗರಾಜ್ ಎಸ್ ರಾಮಪ್ಪ ಬೇವೂರು, ಸಿದ್ದೇಶ್ ಇವರು ಸಾಮಾನ್ಯ ಕ್ಷೇತ್ರ, ಕೊರವರ ಹನುಮಂತಪ್ಪ ಪರಿಶಿಷ್ಟ ಜಾತಿ ಸ್ಪರ್ಧೆಯಲ್ಲಿ ವಿಜೇತರಾಗಿ ಮತ್ತು ಉಳಿದ 5 ಸ್ಥಾನಗಳಿಗೆ ಒಬಿಸಿ ಅಣಬೂರು ಪರಮೇಶಿ, ಡಿ ಏಕಾಂತಪ್ಪ ಎಸ್ಟಿ, ಕರ್ಜಾರ್ ಲೋಕೇಶ್ ಸಾಮಾನ್ಯ ಮಹಿಳೆ ಜುಂಜಿರತ್ನಮ್ಮ, ಅಣುಗುರು ಜಯಮ್ಮ ಇವರುಗಳು ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ. ಆದ ಕಾರಣ ಶ್ರೀ ಸಂಘದ ಎಲ್ಲ ಪದಾಧಿಕಾರಿಗಳು, ಗ್ರಾಮಸ್ಥರು, ಡಿ ಮಲ್ಲಿಕಾರ್ಜುನ್ ಸೇರಿದಂತೆ ಸಿದ್ದೇಶ್ವರ ಬಾಯ್ಸ್ ಉಜ್ಜಯಿನಿ ಸರ್ವರು ಹೂವಿನ ಮಾಲೆ ಹಾಕುವುದರ ಮೂಲಕ ಅಭಿನಂದನೆಗಳನ್ನು ತಿಳಿಸಿದರು.
ವೀರೇಶ್ವರ ಉಣ್ಣೆ ಹತ್ತಿ ರೇಷ್ಮೆ ಮತ್ತು ಕೈಮಗ್ಗ ನೇಕಾರರ ಉತ್ಪಾದನಾ ಮತ್ತು ಮಾರಾಟ ಕೈಗಾರಿಕಾ ಸಹಕಾರ ಸಂಘ ಉಜ್ಜಿನಿ, ಕೊಟ್ಟೂರು ತಾಲೂಕು ಇದರ ಆಡಳಿತ ಮಂಡಳಿಯ ಚುನಾವಣೆ ದಿನಾಂಕ 24-11-2024 ಭಾನುವಾರದಂದು ನಡೆದಿರುತ್ತದೆ. ಇದರಲ್ಲಿ 10 ಜನ ಸಾಮಾನ್ಯ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿರುತ್ತಾರೆ. ಇದರಲ್ಲಿ ಶ್ರೀ ನಾಗರಾಜ, ಶ್ರೀ ಮೂಗನ್ನರ ಮಂಜುನಾಥ, ಶ್ರೀ ತಾತಪರ ಸಿದ್ದಲಿಂಗಪ್ಪ, ಶ್ರೀ ಬಿಂಗಿ ನಾಗರಾಜ, ಶ್ರೀ ಎಸ್ ರಾಮಪ್ಪ ಮತ್ತು ಶ್ರೀ ಬೇವೂರು ಸಿದ್ದೇಶ ಇವರು ವಿಜೇತರಾಗಿರುತ್ತಾರೆ. ಹಾಗೂ ಮಂಡಳಿಯ ಪರಿಶಿಷ್ಟ ಜಾತಿ ಕ್ಷೇತ್ರದಿಂದ ಶ್ರೀ ಕೊರವರ ಹನುಮಂತಪ್ಪ ಇವರು ವಿಜೇತರಾಗಿ ಆಯ್ಕೆಯಾಗಿರುತ್ತಾರೆ. ಈ ಆಡಳಿತ ಮಂಡಳಿಯ 12 ಸ್ಥಾನದಲ್ಲಿ 5 ಸ್ಥಾನಗಳು ಅವಿರೋಧವಾಗಿ ಆಯ್ಕೆಯಾಗಿರುತ್ತವೆ. 5 ಸ್ಥಾನಗಳಲ್ಲಿ 2 ಮಹಿಳೆ ಕ್ಷೇತ್ರದಿಂದ ಹಾಗೂ 2 ಹಿಂದುಳಿದ ವರ್ಗದಿಂದ ಮತ್ತು 1 ಪರಿಶಿಷ್ಟ ಪಂಗಡ ಸ್ಥಾನದಿಂದ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ.